ಬೆಂಗಳೂರು ರಾಜಭವನದಲ್ಲಿ ಮಾನ್ಯ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ರವರಿಗೆ ಬಿಬಿಎಂಪಿಯಲ್ಲಿ ಕೆಟಿಪಿಪಿ ಕಾಯ್ದೆ ಉಲ್ಲಂಘನೆ ಮಾಡಿ ಟೆಂಡರ್ ಮಾಡದೆ ಕೋಟ್ಯಂತರ ರೂಪಾಯಿ ಬಿಲ್ಲು ಪಾವತಿ ಮಾಡಿರುವ ಕಾಮಗಾರಿಗಳ ಕುರಿತು ತನಿಖೆ ಮಾಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೆ ಅಯ್ಯಪ್ಪರವರು ಹಾಗೂ ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ರವರು ದೂರು ನೀಡಿದರು ಬಿಬಿಎಂಪಿ ಎಲ್ಲಾ ವಲಯಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ ಕೆ ಪಿ ಪಿ ಕಾಯ್ದೆ ಉಲ್ಲಂಘನೆಯಾಗಿದೆ ಪೌರ ಕಾರ್ಮಿಕರ ದಿನಾಚರಣೆ ಹೆಸರಿನಲ್ಲಿ ಕೋಟ್ಯಂತರ ರೂಪಾಯಿ ಲೂಟಿ ಮಾಡಿದ್ದಾರೆ ಇದರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುವುದು ಸುಮಾರು ವರ್ಷಗಳಿಂದ ದಲಿತರ ಮೇಲೆ ದೌರ್ಜನ್ಯ ನಡೆಯುವ ಥರ ಪೌರ ಕಾರ್ಮಿಕರ ಹೆಸರಲ್ಲಿ ಭ್ರಷ್ಟಾಚಾರವನ್ನು ಮಾಡಿರುವ ಬಿಬಿಎಂಪಿ ಕಮಿಷನರು ಮತ್ತು ಆಡಳಿತ ವಿಭಾಗ ವಿರುದ್ಧವಾಗಿ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸೋಕೆ ಬಂದಿದ್ದೀವಿ ಇವತ್ತು ಏನಂತ ಹೇಳಿದ್ರೆ ಪೌರ ಕಾರ್ಮಿಕರಿಗೆ ಅಂಬೇಡ್ಕರ್ ಜಯಂತಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾರೆ ಅದರಲ್ಲಿ ಒಂದು ಕೋಟಿ ರೂಪಾಯಿ ಒಂದು ಕಾಲು ಕೋಟಿನ ಒಂದು ಕಾಲು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ ಸರ್ಕಾರದಿಂದ ಆದರೆ ಬಿ ಬಿ ಎಂ ಪಿ ಅವರು ಏನು ಮಾಡ್ತಾರೆ ಎರಡು ಕೋಟಿನ ಗುಲೂಮ್ ಮಾಡ್ತಾರೆ ಇದನ್ನು ಕೇಳೋಕ್ಕೆ ಯಾರಿಲ್ಲ ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ರಾಜ್ಯಪಾಲರಿಗೆ ಕಾರ್ಪೊರೇಟ್ರುಗಳಿಲ್ಲ ಮೇಯರ್ಗಳಿಲ್ಲ ಇಲ್ಲಿ ಹಿರಿಯ ಆಫೀಸರ್ಗಳು ಯಾರಿದ್ದಾರೋ ಅವರೇ ರಾಜಬಾರ್ ಮಾಡ್ತಾ ಇದ್ದಾರೆ ಆದ್ದರಿಂದ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಇದು ಬಂದು ನಮ್ಮ ಟ್ಯಾಕ್ಸಿಂದ ಕಲೆಕ್ಟ್ ಮಾಡುವ ದುಡ್ಡುಗಳನ್ನು ವೀಣಾ ಕಾರನ್ನ ಲೂಪೋಲ್ ಮಾಡ್ತಾ ಇದ್ದಾರೆ ಭ್ರಷ್ಟಾಚಾರ ನಡೀತಾ ಇದೆ ಅದಕ್ಕೆ ತನಿಖೆ ಆಗಬೇಕು ಇದರಲ್ಲಿ ಯಾರ್ಯಾರು ಸಾಮೀಲಾಗಿದ್ದಾರೋ ಅಂತ ಅಧಿಕಾರಿ ಮೇಲೆ ಕ್ರಮ ತಗೋಬೇಕಂತ ಹೇಳಿ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀನಿ ಆ ರೀತಿಯಿಂದ ಇವತ್ತು ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ ಪ್ರಸಾದವರೇ ಇವತ್ತು ಪಶ್ಚಿಮ ವಲಯದಲ್ಲಿ ಯಥೇಚ್ಛವಾಗಿ ಇದೆ ನಡೀತಾ ಇವತ್ತು ನೀವು ಇದು ಬರೀ ಪಶ್ಚಿಮದಲ್ಲಿ ನಡೀತಾ ಇಲ್ಲ ಎಂಟು ವಲಯಗಳಲ್ಲೂ ನಡೀತಾ ಇದೆ ಎಂಟು ವಲಯಗಳಲ್ಲೂ ನಡೀತಾ ಇರೋದ್ರಿಂದ ಇವತ್ತೇನಾಗ್ತಾ ಇದೆ ಭ್ರಷ್ಟಾಚಾರ ಮಾಡೋ ಉದ್ದೇಶದಿಂದನೇ ಮಾಡೋದ್ರಿಂದ ಕಡತಗಳನ್ನ ಹಂಗೆ ಮರಮಾಡ್ತಾ ಇದ್ದಾರೆ ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿ ತೋಡಿದಾರೆ ಕೇಳೋರು ಮೇಲಿಂದ ಮೇಲಿಂದ ಹೇಳ್ತಾ ಇದಾರೆ ಮೇಲಿಂದ ಬಂದಿದೆ ಮೇಲಿಂದ ಬಂದಿದೆ ಇದಕ್ಕೇನಾದರೂ ಏನಾದರೂ ಎಂಟ್ರಿ ಆದರೆ ನಿಮಗೆ ಪ್ರಾಣಕ್ಕೆ ಕೂತಿದೆ ಅಂತ ಬೇರೆ ಬೇರೆ ಡೈರೆಕ್ಟಾಗಿ ಅಧಿಕಾರಿಗಳೇ ಧಮಕಿ ಕೊಡ್ತಾರೆ ಅದರಲ್ಲಿ ಏನಾದರೂ ನಾವೇನಾದರೂ ಈ ಭ್ರಷ್ಟಾಚಾರಗಳನ್ನ ಏನಾದ್ರೂ ಎತ್ತಿಕ್ಕಿದ್ರಣ ನಮ್ಮ ಹಿಂದೆ ಈ ಪುಡಾರಿಗಳನ್ನ ಯಾರನ್ನ ಬಿಟ್ಟು ಅವ್ರನ್ನಿಂದ ಇವರಿಂದ ನಮಗೆ ಧಮಕಿಗಳನ್ನ ಹಾಕಿಸ್ತಾರೆ ಇದರಲ್ಲಿ ಏನು ಮಾಡಿದ್ದಾರೆ ಒಂದು ಒಂದು ಒಂದನೇ ತಾರೀಕು ಒಂದನೇ ತಾರೀಕು ಐದನೇ ತಿಂಗಳು ಒಂದು ಪೌರ ಕಾರ್ಮಿಕರಿಗೆ ಪತ್ರನ ಏನು ಏನ್ ನೇಮಕಾತಿ ಆದೇಶ ಪತ್ರ ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಇಕ್ತಾರೆ ಕಾರ್ಯಕ್ರಮ ಇಕ್ಬಿಟ್ಟು ಅಲ್ಲೇನ್ ಮಾಡ್ತಾರೆ ಒಂದು ಕೋಟಿ ಹನ್ನೆರಡು ಲಕ್ಷ ರೂಪಾಯಿನ ಅವರು ಯಾರೋ ಯಾರ ಇದಕ್ಕೆ ಚೌಟ್ರಿಗೆ ಕೊಡೋದಿಕ್ಕೆ ಅಂತೇಳಿ ಅನುದಾನನ ಬಿಡುಗಡೆ ಮಾಡಕ್ ಮಾಡ್ತಾರೆ ಆದ್ರೆ ಇವರು ಒಂದು ಕೋಟಿ ಹನ್ನೆರಡು ಲಕ್ಷ ಬಿಡುಗಡೆ ಮಾಡೋದಿಕ್ಕೆ ಇವರು ಎರಡು ಕೋಟಿ ಎಂಬತ್ತೈದು ಲಕ್ಷ ಅನುದಾನನ ಅನುಮೋದನ ಪಡಿತಾರೆ ಅನುಮಾನ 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 ಬರ್ತಾರೆ ಈ ಅನುಮೋದನೆ ಪಡೆಯುವಾಗ ನಿಯಮಗಳನ್ನ ಸಂಪೂರ್ಣವಾಗಿ ಬಿ ಡಿ ಬಿ ನಿಯಮಗಳನ್ನ ಸರ್ಕಾರದಿಂದ ಆಲೋಚನೆಗಳನ್ನ ಎಲ್ಲನೂ ಬೆಲೆಗಿರ್ತಾರೆ ನೀವು ಹೆಂಗ್ ಬೇಕಾಗ ಮಾಡ್ತಾರೆ ಅವ್ರ ಜೊತೆ ಶಾಮೀಲಾಗಿ ಯಾರು ಇರ್ತಾನೆ ಅದ್ಯಾದ ಒಂದು ಸಂಸ್ಥೆ ಇದೆ ಆ ಸಂಸ್ಥೆಯವ್ರ ಜೊತೆ ಶಾಮೀಲಾಗಿ ಅವ್ರಿಗೆ ಅನುಮಾನನ ಏಕಾಏಕಿ ಬಿಡುಗಡೋದಕ್ಕೆ ಕ್ರಮ ವಹಿಸ್ತಾರೆ ಅದರ ಮೇಲೆ ನಾವು ಇವತ್ತು ನಮ್ಮ ಕರ್ನಾಟಕ ದಲಿತ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆ ಅಯ್ಯಪ್ಪ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡೋದಕ್ಕೆ ನಾವು ಇವತ್ತು ಬಂದಿದ್ದೀವಿ ಕರ್ನಾಟಕದ್ಯಂತ ಮತ್ತೊಂದು ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಅವರಿಗೆ ಮನವಿ ಕೊಡೋಕೆ ಮಾಡ್ತೀವಿ ಏನಕ್ಕೆ ಅಂದ್ರೆ ಕರ್ನಾಟಕ ಫುಲ್ ಮಾಡ್ತೀವಿ ಅಂದ್ರೆ ಇವತ್ತು ಇವತ್ತಿನ ದಿನ ನಡೀತಾ ಇರೋದು ನಿಯಮಗಳನ್ನ ಸಂಪೂರ್ಣ ಉಲ್ಲಂಘನೆ ಮಾಡ್ತಾ ಇದಾರೆ ನಿಯಮಗಳು ಇಲ್ಲ ಅಂದ್ರೆ ಗಣ ಅಂದ್ರೆ ಇವರು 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 ದೃಷ್ಟಿಯಲ್ಲಿ ಹೆಂಗಿದೀವಿ ಅಂದ್ರೆ ಸಂವಿಧಾನ ಇವರಿಗೆ ಲೆಕ್ಕ ಇಲ್ಲ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಇದೀವಿ ಅನ್ನೋದು ಇವರಿಗೆ ಮನವರಿಕೆ ಆಗ್ತಾ ಇಲ್ಲ ಸಂವಿಧಾನದ ಅಡಿಯಲ್ಲಿ ಕಾನೂನುಬದ್ಧವಾಗಿ ನಿಯಮಗಳನ್ನ ಉಲ್ಲಂಘನೆ ಮಾಡಿದಂತೆ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು ಉದ್ದೇಶ ಯಾರಿಗೂ ಇಲ್ಲ ಅವ್ರಿಗೂ ನಾವು ಅಧಿಕಾರದಲ್ಲಿ ಇದ್ದೀವಿ ಏನು ಮಾಡಿದ್ರೆ ನಾವು ನಡೀತದೆ ಅನ್ನೋ ಉದ್ದೇಶದಿಂದನೇ ಮಾಡ್ತಾ ಇದ್ದಾರೆ ಇದು ಸಾಕ್ಷಿ ಆಧಾರದ ಸಮೇತ ಸಿಕ್ಕಿರೋದ್ರಿಂದ ನಾವು ಇವತ್ತು ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದೀವಿ ಇದನ್ನ ಕೆಲ ಮಟ್ಟದಲ್ಲಿ ಯಾರು ಕೊಟ್ಟರು ಯಾರನ್ನು ಇದ್ರ ಬಗ್ಗೆ ಪರಿಶೀಲನೆ ಮಾಡಲ್ಲ ಅದ್ರ ಬಗ್ಗೆ ಯಾರಿಗೂ ಮಾಡಲ್ಲ ಯಾಕಂದ್ರೆ ಎಲ್ಲರೂ ಶಾಮಲ್ ಆಗಿದ್ದಾರೆ ಅಂಬೇಡ್ಕರ್ ಜಯಂತಿ ಎಲ್ಲ ಪೌರ ಕಾರ್ಮಿಕರ ದಿನಾಚರಣೆ ಅಂತ ಮಾಡ್ತಾರೆ ದಿನಾಚರಣೆ ಅಂಗವಾಗಿ ಒಂದು ಕೋಟಿ ರೂಪಾಯಿನ ನಿಗದಿ ಮಾಡಿರ್ತಾರೆ ಬಿ ಬಿ ಎಂ ಪಿ ಅಲ್ಲಿ ಅದು ಸಾಲಲ್ಲ ಅಂತೇಳಿ ಸಭೆ ಸಂಬಂಧಗಳು ಅಂತ ಹೇಳ್ಬೇಕು ಒಂದು ನಿಗದಿ ಮಾಡಿರ್ತಾರೆ ಐದು ಕೋಟಿ ನಲವತ್ತೈದು ಲಕ್ಷ ಅದನ್ನ ಅದನ್ನು ಕೂಡ ಉಳುವ ಮಾಡಿ ಅದನ್ನೆಲ್ಲ ಲೆಕ್ಕಾಚಾರನೂ ಇಲ್ಲ ಅಯ್ಯೋ ಲೆಕ್ಕಾಚಾರನೇ ಇಲ್ಲ ಬೇಕಾಗಿ ಗುಣ ಮಾಡ್ತಾರೆ ಅದರಿಂದ ನಾವು ರಾಜ್ಯಪಾಲರು ಮನವಿ ಕೊಡೋದು